ಅದ್ಭುತ ನಡಿಗೆ ನ್ಯೂಸಿಗೆ ಸ್ವಾಗತ. ಗಂಗಾವತಿ ನಗರದ ಬಿಜೆಪಿ ಕಾರ್ಯಾಲಯದಲ್ಲಿ ನಡೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಮಾಜಿ ಶಾಸಕರಾದ ಪರಣ್ಣ ಮುನವಳ್ಳಿ ಅವರು, ಸರ್ಕಾರಕ್ಕೆ ತುಂಗಭದ್ರಾ ಜಲಾಶಯ ಗೇಟ್ ಅಳವಡಿಸುವ ಕುರಿತು ಈಗಾಗಲೇ ನಾಲ್ಕು ಜಿಲ್ಲೆಗಳ ರೈತರಿಗೆ ಸಿಡಬ್ಲ್ಯೂಸಿ ಮೀಟಿಂಗ್ನಲ್ಲಿ ನೀರು ಹರಿಸಲು ಸಾಧ್ಯವಿಲ್ಲ ಎಂದು ಘೋಷಿಸಿದ್ದಾರೆ. ಆದರೆ ಸರ್ಕಾರ ಏಳು ಎಂಟು ಗೇಟುಗಳನ್ನು ಅಳವಡಿಸುವುದಕ್ಕಿಂತ ತುಂಗಭದ್ರಾ ಡ್ಯಾಮಿನ 33 ಗೇಟುಗಳನ್ನು ನವೀಕರಣಗೊಳಿಸಿ ಶಾಶ್ವತ ಪರಿಹಾರ ಕಂಡುಕೊಳ್ಳಬೇಕು. ಜೊತೆಗೆ ಎರಡನೇ ಬೆಳೆ ಬೆಳೆಯಲು ರೈತರಿಗೆ ನೀರು ಕೊಡಲು ಸಾಧ್ಯವಾಗದಿದ್ದರೆ ಪ್ರತಿ ಎಕರೆಗೆ 25,000 ರೂಪಾಯಿ ಪರಿಹಾರದ ರೂಪದಲ್ಲಿ ನೀಡಬೇಕೆಂದು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಸಂಸದರಾದ ಶಿವರಾಮೇಗೌಡ, ಬಿಜೆಪಿ ಮುಖಂಡರಾದ ವೀರಭದ್ರಪ್ಪ ನಾಯಕ, ಮನೋಹರಗೌಡ ಹೇರೂರ್, ದುರ್ಗಪ್ಪ ಹಾಗೋಲಿ, ಚಿನ್ನಪ್ಪ ಮಳಗಿ, ವೆಂಕಟೇಶ್ ಅಮರಜ್ಯೋತಿ, ಕಾಶಿನಾಥ್ ಚಿತ್ರಗಾರ್ ಸೇರಿದಂತೆ ಬಿಜೆಪಿ ಮುಖಂಡರು ಉಪಸ್ಥಿತರಿದ್ದರು.
28 TMC ನೀರಿದೆ. ನಮ್ಮೆಲ್ಲರ ನಮ್ಮ ರಾಜ್ಯಾಧ್ಯಕ್ಷರ ಅಭಿಪ್ರಾಯ ಏನಂದ್ರೆ, ಮೊದಲು ನೀರನ್ನು ಹೆಚ್ಚಿನ ರೀತಿಯಲ್ಲಿ ನದಿಗೆ ಬಿಟ್ಬಿಟ್ರು. ನದಿಗೆ ಬಿಡದೇ ಇದ್ರೆ ಎರಡನೇ ಬೆಳೆ ಕೊಡ್ಬೋದಾಗಿತ್ತು ಅನ್ನುವಂಥ ಅಭಿಪ್ರಾಯ ನಮ್ಮದು. ಆದರೂ ಸಹಿತ ಏನಂದ್ರೆ, ಅನಿವಾರ್ಯವಾಗಿ 33 ಗೇಟ್ಗಳನ್ನು ಕುಂದಿಸ್ಬೇಕು ಶಾಶ್ವತವಾಗಿ. ಏನು ಜಲಾಶಯದ ಒಂದು ದೃಷ್ಟಿಯಿಂದ 33 ಗೇಟ್ಗಳನ್ನು ಕುಂದಿರಿಸೋ ದೃಷ್ಟಿಯಿಂದ ನಾವು ಇದನ್ನ ಮಾಡ್ತಾ ಇದ್ದೀವಿ ಅನ್ನುವಂಥ ಮಾತನ್ನು ಈಗಾಗಲೇ ICC ಮೀಟಿಂಗ್ನಲ್ಲಿ ಎರಡನೇ ಬೆಳೆಗೆ ನೀರು ಕೊಡೋದಿಲ್ಲ ನಿರ್ಣಯ ತೆಗೆದುಕೊಂಡಿದ್ದಾರೆ. ಜೊತೆಗೆ ನಾವು ಈಗಾಗಲೇ ಒಂದು ನಿರ್ಣಯ ಏನಂತಂದ್ರೆ, ಮಾನ್ಯ ರಾಜ್ಯಾಧ್ಯಕ್ಷರು ಎಲ್ಲರಿಗೂ ತಿಳಿಸೋ ಜೊತೆಗೆ ನಾಲ್ಕೈದು ಜಿಲ್ಲೆಗಳಿಗೆ ನಮ್ಗೆ ಸಂಬಂಧಪಟ್ಟಂಥ ವಿಜಯನಗರ, ಬಳ್ಳಾರಿ, ಕೊಪ್ಪಳ ಮತ್ತು ರಾಯಚೂರು ಜಿಲ್ಲೆಗಳಿಗೆ ಏನಿದಲ್ಲ, ನೀವು ನೀರು ಬಿಡದೇ ಇದ್ರೆ ರೈತರಿಗೆ ಎಕರೆಗೆ ಇಷ್ಟಂತ ಪರಿಹಾರ ಆದರೂ ಕೊಡ್ರಿ ಅನ್ನುವಂಥ ಮಾತನ್ನು ಸಹಿತ ಮಾನ್ಯ ರಾಜ್ಯಾಧ್ಯಕ್ಷರ ಜೊತೆಗೆ ಎಲ್ಲರೂ ಒತ್ತಾಯ ಮಾಡ್ಬೇಕನ್ನುವಂಥ ಉದ್ದೇಶದಿಂದ ಎಕರೆಗೆ ಇಷ್ಟು ಏನಾದರೂ ಪರಿಹಾರ ಕೊಡ್ಬೇಕನ್ನೋ ಉದ್ದೇಶದಿಂದ ಹೆಕ್ಟೇರ್ಗೆ 25,000 ರೂಪಾಯಿ ಎಕರೆಗೆ ಕೊಡ್ಬೇಕಂತೇಳಿ ನಿರ್ಣಯ ಮಾಡಿ ಒಂದು ಪ್ರೆಸ್ ಏನು ಸುದ್ದಿ ಏನು ಪ್ರೆಸ್ ಮೀಟ್ ಕರೀರಿ, ರೈತರಿಗೆ ಮುಖಾಂತರ ಒಂದು ಇದನ್ನ ಮಾಡಲಿ.
ಡಿಮ್ಯಾಂಡ್ ಎಷ್ಟು ಮಾಡ್ತೀರಿ ಸರ್ ನೀವು ಪರಿಹಾರ?
ಯಾಕೆಂದ್ರೆ ಈ ರೈತ ಚೆನ್ನಾಗಿದ್ದಾಗ ಮಾತ್ರ ನಾವು ಅನ್ನದಾತ ಬೆಳೆದಾಗ ಮಾತ್ರ ನಾವು ಬೆಳೀಲಿಕ್ಕೆ ಸಾಧ್ಯ ಆಗ್ತದೆ. ಜೊತೆಗೆ ಈಗ ನೀವು ಎರಡನೇ ಬೆಳೆ ಇಲ್ಲ ಅಂತೀರಿ, ರೈತರಿಗೆ ಪರಿಹಾರ ಕೊಡ್ಬೇಕನ್ನೋದು ಒಂದು ಪಾಯಿಂಟ್ ಆದ್ರೆ, ಜೊತೆಗೆ 33 ಗೇಟ್ಗಳನ್ನು ಕುಂದಿರಿಸ್ಬೇಕು. ಕೇವಲ ಒಂದು ಗೇಟ್ ರೆಡಿ ಆಗ್ಯದ ಮೊದ್ಲು, ಈಗಾಗಲೇ ಅದು ರೆಡಿಯಾಗಿ ಸುಮಾರು 14 ತಿಂಗಳಾಗ್ಯದ. ಆದರೂ ಸಹಿತ ಇನ್ನೂವರೆಗೆ ಅದನ್ನಂತೂ ಕುಂದಿರಿಸಿಲ್ಲ. ಈ ಏಳೆಂಟು ಗೇಟು ಜಾಮ್ ಅದಾವ ಅಂತ ಪತ್ರಿಕೆಯಲ್ಲಿ ಮಾಧ್ಯಮ ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಹೇಳ್ತಾ ಇದ್ದಾರೆ. ಆರು K N Parshek ex MP ಅವರು ಮತ್ತು ಪ್ರತಾಪ್ ಅವರು ಎಲ್ಲರೂ ಕೂಡಿ ಇಲ್ಲಿ ಅಧಿಕಾರಿಗಳ ಜೊತೆಗೆ ಮಾತ್ರ ಸಭೆಯನ್ನು ಮಾಡಿದ್ವಿ. ಅವಾಗ ಅವ್ರೇನು ಹೇಳಿದ್ರು ಅಧಿಕಾರಿಗಳು, ಇಲ್ರಿ ಒಂದು ಗೇಟ್ ಅಂತೂ ಆಯಿತು, ಇನ್ನು 7-8 ಗೇಟ್ ಜಾಮ್ ಅದಾವ, 10 ಗೇಟ್ ರೆಡಿ ಅದಾವ, ಆದ್ರೆ ಇನ್ನೂ ಒಂದು ಮಾತನ್ನು ಅಧಿಕಾರಿಗಳು ಹೇಳಿದ್ದು ಪೇಮೆಂಟ್ ಆಗಿಲ್ಲ ಅನ್ನೋ ಮಾತನ್ನು ಸಹಿತ ಸಾಕಷ್ಟು ಸಂದರ್ಭದಲ್ಲಿ ಹೇಳಿದರು. ಮತ್ತು ನಾವೇನು ಹೇಳೋದಂದ್ರೆ ಸರ್ಕಾರಕ್ಕೆ ನೀವು 33 ಗೇಟು ಹೊಸ ಕುಂದಿರ್ಸ್ರಿ, ಆಮ್ಯಾಗ ಎಷ್ಟು ದಿವಸದೊಳಗೆ ಕುಂದಿರ್ಸ್ತೀರಿ? ಮೊದ್ಲೇನಂದ್ರು ಡಿಸೆಂಬರ್ 2ನೇ ವಾರದ ನಾವು ಪ್ರಾರಂಭ ಮಾಡ್ತೀವಿ ಅಂದರು. ಇವತ್ತು ಪತ್ರಿಕೆಯಲ್ಲಿ ಡಿಸೆಂಬರ್ 23ರಿಂದ ಪ್ರಾರಂಭ ಮಾಡ್ತೀವಿ ಅಂತ ಹೇಳಕತ್ತಾರ. ಮತ್ತು ಹಿಂಗೆ ಒಂದು ವಾರ 2 ವಾರ ಡಿಲೇ ಹಾಕೊಂತ ಹೋತಂದ್ರೆ ನಾಳೆ ನಾವು ಮೇ ಎಂಡಿನೊಳಗಾದ್ರೂ ನೀವು ಪೂರ್ತಿ ಗೇಟ್ 33 ಹೊಸ ಕುಂದಿರ್ಸಿದ್ರೆ ಅಥವಾ ಜೂನ್ ಫಸ್ಟ್ ವೀಕ್ನಾಗ ಕುಂದಿರ್ಸಿದ್ರೆ ಮುಂದಿನ ಬೆಳೆ ಬರಲಿಕ್ಕೆ ಸಾಧ್ಯ ಆಗ್ತದೆ. ಆದ ಕಾರಣ ಎಲ್ಲ ವರ್ಷವೂ ಒತ್ತಾಯ ಮಾಡಬೇಕನ್ನೋ ಉದ್ದೇಶದಿಂದ ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಜೊತೆಗೆ ಒಂದು ಮಾತನ್ನು, ನಮ್ಮ ಸರ್ಕಾರ ಇದ್ದಾಗ ಸನ್ಮಾನ್ಯ ಯಡಿಯೂರಪ್ಪನವರು ಅಥವಾ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿಯವರು ಏನಂದ್ರೆ ವಿಶೇಷವಾಗಿ ನವಲಿ ಜಲಾಶಯಕ್ಕೆ ಹೆಚ್ಚಿನ ಆದ್ಯತೆ ಕೊಟ್ಟಿದ್ರು. DPR 1,000 ಕೋಟಿನೂ ಕೊಟ್ಟರು. ಅದ್ರ ಬಗ್ಗೆ ಇವತ್ತಿನ ಮಾನ್ಯ ಉಸ್ತುವಾರಿ ಸಚಿವರು ಇರ್ಬೋದು, ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ನಮ್ಮ DK Shivakumar ನೀರಾವರಿ ಸಚಿವರು ಅವರು ಸಹಿತ ಮಾತನಾಡೋ ಇದಕ್ಕೆ ಪರಿಹಾರ ಅಂದ್ರೆ ಒಂದೇ ನಮ್ಮ ಅಭಿಪ್ರಾಯ ಪ್ರಕಾರ 33 TMC ಹೂಳು ತುಂಬೋದಿಗೆ ನಾವೇನಾದರೂ ನವಲಿ ಜಲಾಶಯ ಪ್ರಾರಂಭ ಮಾಡ್ಲಿಕ್ಕೆ ಅವಕಾಶ ಕೊಟ್ರೆ ಸುಮಾರು 33 TMC ಅಲ್ಲಿ ಸಂಗ್ರಹ ಆಗಿಬಿಟ್ರೆ ನಮ್ಮ ಗಂಗಾವತಿ ದಾಟಿ ಅಂದ್ರೆ ಕಾರಟಗಿ ಮತ್ತು ಸಿನ್ನೂರು ಭಾಗದ ಜನರಿಗೆ ನೀರು ಬಿಡ್ಲಿಕ್ಕೆ ಅವಕಾಶ ಆಗ್ತದೆ. ಈಗ ನದಿಗೆ ನೀರು ಬಿಡ್ತಿರಲ್ಲ, ಅದೇ ನೀರನ್ನು ನೀವು ನೇರವಾಗಿ ಆ ಜಲಾಶಯಕ್ಕೆ ಬಿಟ್ರೆ ಆ ಒಂದು ಕಾರಟಗಿ ಭಾಗದ ರೈತರಿಗೆ, ಮುಂದೆ ಸಿನ್ನೂರು ಭಾಗದ ರೈತರಿಗೆ ಹೆಚ್ಚಿನ ರೀತಿಯಲ್ಲಿ ಅನುಕೂಲ ಆಗ್ತದೆ ಅನ್ನೋ ದೃಷ್ಟಿಯಿಂದ ಆ ಕಾರ್ಯವನ್ನು ಹೆಚ್ಚಿನ ರೀತಿಯಲ್ಲಿ ಆದಷ್ಟು ಬೇಗನೆ ಕೈಗೊಂಡ್ರೆ, ಅವಾಗ ನಾವು 20,000 ಕೋಟಿ ಇದ್ವಿ ನಮ್ಮ ಸರ್ಕಾರ ಇದ್ದಾಗ, ಈಗ ಅದು ಅಂದಾಜು 30,000 ಕೋಟಿ ಆಗ್ಬೋದು. ಇದಕ್ಕೆ ಹೆಚ್ಚಿನ ಆದ್ಯತೆ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ನೀರಾವರಿ ಸಚಿವರು ಕೊಡಬೇಕು. ನೀವು ಯಾವುದೇ ಅದಕ್ಕೆ ಹೋಗಿ ನಾನು 5 ಕೋಟಿ ಕೊಟ್ಟೆ, 10 ಕೋಟಿ ಕೊಟ್ಟೆ, 100 ಕೋಟಿ ಕೊಟ್ಟೆ ಅಂತೀರಿ. ಮುಖ್ಯವಾಗಿ 20 ಲಕ್ಷ ಎಕರೆ ಪ್ರದೇಶದಲ್ಲಿ ಭತ್ತ ಬೆಳಿತೀವಿ ನಾವು, ಎಡದಂಡೆ ಇರ್ಬೋದು, ಬಲದಂಡೆ ಇರ್ಬೋದು. ಆದ ಕಾರಣ ಅದಕ್ಕೆ ಹೆಚ್ಚಿನ ಆದ್ಯತೆ ಕೊಟ್ಟರೆ ಇವತ್ತು ನೀವೇನಾದರೂ ಪ್ರಾರಂಭ ಮಾಡಿದ್ರೆ ಕನಿಷ್ಠ ಮಿನಿಮಮ್ 2-3 ವರ್ಷದಲ್ಲಿ ಅದು ಮುಗಿಲಿಕ್ಕೆ ಸಾಧ್ಯ ಆಗ್ತದೆ. ಮುಂದೆ ರೈತನ ಬದುಕು ಹಸಿರಾಗ್ತದೆ ಅನ್ನುವಂಥ ಮಾತನ್ನು ಮುಖ್ಯವಾಗಿ ನಾವು ಹೇಳಲಿಕ್ಕೆ ಬಯಸ್ತಾ ಇದ್ದೀವಿ. ಜೊತೆಗೆ ಅನ್ನದಾತ ಚೆನ್ನಾಗಿದ್ದಾಗ ಮಾತ್ರ ನಾವು ಬೆಳಿಲಿಕ್ಕೆ ಸಾಧ್ಯ ಆಗ್ತದೆ. ಇನ್ನೊಂದು ಬಹಳ ನಮ್ದು ಏನು ದುರ್ದೈವ ಏನು, ನಾವು ಇನ್ನೊಂದು ಏನಂದ್ರೆ ಕಾವೇರಿ ನದಿಯನ್ನು ಜೀವನದಿ ಅಂತ ಕರಿತೀವಿ, ತಪ್ಪಿಲ್ಲ. ಕಾವೇರಿ ಆ ಭಾಗದ ಜನರಿಗೆ ಜೀವನದಿ ಇರ್ಬೋದು, ನಮಗೆ ಜೀವನದಿ ಅಂದ್ರೆ ತುಂಗಭದ್ರಾ ತಾಯಿ ಅನ್ನುವಂಥ ಮಾತನ್ನು ನಾವೆಲ್ಲರೂ ತಿಳ್ಕೊಳ್ಬೇಕಾಗಿದೆ. ನಮ್ಮ 4-5 ಜಿಲ್ಲೆಗಂತೂ ತುಂಗಭದ್ರಾ ಇದ್ದಾಗ ನಾವು ಬದುಕಲಿಕ್ಕೆ ಸಾಧ್ಯ ಆಗ್ತದೆ. ಆ ನೀರು ಕೊಟ್ಟಾಗ ಮಾತ್ರ ನಾವು ಬದುಕ್ತೀವಿ, ನಮ್ಮ ರೈತ ಬದುಕಿದಾಗ ಮಾತ್ರ. ಇದರಿಂದ ಇವತ್ತು ಪತ್ರಿಕಾಗೋಷ್ಠಿ ಮೂಲಕ ಒತ್ತಾಯ ಮಾಡ್ತಾ ಇದ್ದೀವಿ. ಮತ್ತು ನಮ್ಮ ರಾಜ್ಯಾಧ್ಯಕ್ಷರು ಒಂದು ಆದೇಶ ಹಾಕಿದ್ದಾರೆ, ಏನಂತಂದ್ರೆ ನೀವು ಇದನ್ನ ಅಷ್ಟಕ್ಕೆ ಬಿಡಂಗಿಲ್ಲ, ಮಂಡಳ ಮುಖಾಂತರ ಹೋರಾಟ ಮಾಡಿ ಮಂಡಳದಲ್ಲಿ ಇದ್ರ ಹೋರಾಟ ನಡಿಬೇಕು. ಯಾಕಂದ್ರೆ ನೀವು ಎರಡನೇ ಬೆಳೆಗೆ ನೀರು ಬಿಡಂಗಿಲ್ಲ, ಅದು ಮುಗೀತು. ಆದ್ರೆ ಪರಿಹಾರ ಕೊಡ್ರಿ ರೈತರಿಗೆ. ಜೊತೆಗೆ 33 ಗೇಟ್ಗಳನ್ನು, ಹೊಸ ಗೇಟ್ಗಳು ಆದಷ್ಟು ಬೇಗನೆ ಜೋಡಿಸ್ಬೇಕನ್ನುವಂಥ ಒತ್ತಾಯನ ಹೋಬಳಿ ಮಟ್ಟದಲ್ಲಿ, ಮಂಡಳ ಮಟ್ಟದಲ್ಲಿ ಮಾಡ್ಬೇಕನ್ನುವಂಥ ಉದ್ದೇಶದಿಂದ ನಮ್ಮ ಮಾನ್ಯ ರಾಜ್ಯಾಧ್ಯಕ್ಷರ ಆದೇಶ ಆಗಿದೆ. ಅವ್ರು ಸಾಧ್ಯ ಆದ್ರೆ ಇದು 2-3 ಏನು ಮುಗಿದ ನಂತರ ಒಮ್ಮೆ ಎಲ್ಲಾದರೂ ಸಹಿತ ರೈತರ ಸಭೆಗೆ ಅವರು ಹಾಜರಾಗ್ತಾರೆ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಆದ ಕಾರಣ ನಮ್ದು ಒಂದೇ ಒತ್ತಾಯ, ನೀವು ಎರಡನೇ ಬೆಳೆಗೆ ನೀರು ಕೊಡಂಗಿಲ್ಲ ಅಂತ ಹೇಳಿದ್ರೆ ಆಯಿತು, ಆದರೆ ಪರಿಹಾರ ರೈತರಿಗೆ ಎಕರೆಗೆ 25,000 ಪರಿಹಾರ ಕೊಡಬೇಕು. ಜೊತೆಗೆ 33 ಗೇಟ್ಗಳನ್ನು ಆದಷ್ಟು ಬೇಗನೆ ಕುಂದಿರಿಸಿ ಮುಂದಲು ಒಂದು ಬೆಳೆ ಹೋಗಲಿ, ನೆಕ್ಸ್ಟ್ಕ್ಕಾದರೂ ಸಹಿತ ಹೆಚ್ಚಿನ ರೀತಿಯಲ್ಲಿ ಅನ್ನದಾತನಿಗೆ ಅವಕಾಶ ಆಗಬೇಕು, ಅನುಕೂಲ ಆಗಲಿ ಅನ್ನುವಂಥ ದೃಷ್ಟಿಯಿಂದ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಜೊತೆಗೆ ನವಲಿ ಜಲಾಶಯಕ್ಕೂ ಸಹಿತ ಹೆಚ್ಚಿನ ಆದ್ಯತೆ ಕೊಡಬೇಕು. ಜೊತೆಗೆ ಇನ್ನೊಂದು, ಈಗೇನು ಕೊಪ್ಪಳ ಭಾಗದ ಹೊರಭೂಮಿ ಇದೆಯಲ್ಲ, ಅದು ಬಹಳ ಮುಖ್ಯ. ಯಾಕಂದ್ರೆ ನಮ್ಮ ಮೆಕ್ಕೆಜೋಳದ ಖರೀದಿ ಕೇಂದ್ರ ತೆಗಿಬೇಕು. ಯಾಕಂದ್ರೆ ಮೆಕ್ಕೆಜೋಳದ ದೊಡ್ಡ ಸಮಸ್ಯೆ ಇದೆ ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲಿ. ದೊಡ್ಡ ಮಾರ್ಕೆಟ್ ಅಂದರೆ ಇವತ್ತು ಮೆಕ್ಕೆಜೋಳ. ಆದ ಕಾರಣ ಮೆಕ್ಕೆಜೋಳದ ಖರೀದಿ ಕೇಂದ್ರ ತೆಗಿಬೇಕು, ಜೊತೆಗೆ ಭತ್ತದ ಖರೀದಿ ಕೇಂದ್ರನೂ ತೆಗಿಬೇಕು. ಮೊನ್ನೆ ತಾನೇ ನಮ್ಮ ಉಸ್ತುವಾರಿ ಸಚಿವರು ಹೇಳ್ತಾ ಇದ್ರು, ಭತ್ತದ ಕೇಂದ್ರ ಗಂಗಾವತಿ ಕಾರ್ಡಿ ಭಾಗದಲ್ಲಿ ತೆಗೀರಿ, ಮೆಕ್ಕೆಜೋಳದ ಕೊಪ್ಪಳದಲ್ಲಿ ಖರೀದಿ ಕೇಂದ್ರ ತೆಗೀರಿ. ಯಾಕಂದ್ರೆ ನೋಡಿ, ರಾಜ್ಯ ಇದು ಕೇಂದ್ರ ಸರ್ಕಾರದ 2400 ರೂಪಾಯಿ ರೇಟ್ ಇದೆ ಮೆಕ್ಕೆಜೋಳದ್ದು. ಆದ್ರೆ ಇಲ್ಲಿ ಮಾರ್ಕೆಟ್ನಲ್ಲಿ ಇರೋದು 1600-1700 ಇದೆ. ಹಿಂಗಾದ್ರೆ ನಾಳೆ ರೈತರಿಗೆ ಭಾಳ ಹೊಡೆತ ಬೀಳ್ತದೆ. ಮೆಕ್ಕೆಜೋಳ ಖರೀದಿ ಕೇಂದ್ರ ಕೊಪ್ಪಳ ಭಾಗದಲ್ಲಿ ತೆಗೀರಿ, ನಮ್ಮ ಭತ್ತದ ಖರೀದಿ ಕೇಂದ್ರ ಅಂತೇಳಿ ಮುಖ್ಯವಾಗಿ ಏನಿದೆ ಅಲ್ಲ ಗಂಗಾವತಿ ಮತ್ತು ಕಾರಟಿ ಭಾಗದಲ್ಲಿ ಭತ್ತದ ಕೇಂದ್ರ ತೆಗಿಬೇಕನ್ನುವಂಥ ಉದ್ದೇಶದಿಂದ ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ನಾವು ಸಹಿತ ಡಿಸೆಂಬರ್ ಸೆಕೆಂಡ್ ವೀಕ್ನಾಗ ಆದಷ್ಟು ಬೇಗನೆ ಕ್ರೆಸ್ಟ್ ಗೇಟ್ಗಳನ್ನು ಕುಂದಿರ್ಸ್ಲಿಕ್ಕಾದ್ರೆ ನಾವು ಮತ್ತೆ ಹೋರಾಟವನ್ನು ಮಾಡೇ ಮಾಡ್ತೀವಿ ಅನ್ನುವಂಥ ಮಾತನ್ನು 4 ಜಿಲ್ಲೆಗೆ ಸಂಬಂಧಪಟ್ಟದ್ದು. ಕೇವಲ ನಮ್ಮ ಕೊಪ್ಪಳ ಗಂಗಾವತಿ ಅಷ್ಟೇ ಅಲ್ಲ, ಗಂಗಾವತಿ ಅಷ್ಟೇ ಅಲ್ಲ, ಕೊಪ್ಪಳ, ಬಳ್ಳಾರಿ, ವಿಜಯನಗರ ಮತ್ತು ರಾಯಚೂರು ಜಿಲ್ಲೆ ರೈತರು ಸಹಿತ ಇದರಲ್ಲಿ ಭಾಗವಹಿಸಿದ್ರು. ನಾನು ಸಹಿತ 2-3 ಮೀಟಿಂಗ್ನಲ್ಲಿ ಭಾಗವಹಿಸಿದ್ದೆ. ನಮ್ಮ ಕೆ ಆರ್ ಪಕ್ಷಪ್ಪನವರು, ವೆಂಕಟರಾವ್ ನಾಡಗೌಡರು, ನಮ್ಮ ಪ್ರತಾಪಗೌಡ ಪಾಟೀಲ್ರು, ಜೊತೆಗೆ ನಮ್ಮ ಎಲ್ಲರೂ ಸಹಿತ ನಮ್ಮ ಬಸವರಾಜ್ ಜಡೇಸುಗೂರವರು ಎಲ್ಲರೂ ಕೂಡ್ಕೊಂಡು ಭಾಗವಹಿಸಿ ಆದಷ್ಟು ಒತ್ತಡ ಕೊಟ್ಟು ಮಾಡಿದ್ದೇವೆ. ಮತ್ತು ಇದಕ್ಕೂ ಮಿಕ್ಕಿನೇ ಏನಾದರೂ ಅವರು ಡಿಲೇ ಹೋರಾಟವನ್ನು ರೈತರ ಪರವಾಗಿ, ಅನ್ನದಾತರ ಪರವಾಗಿ ನಾವು ಮಾಡ್ತೀವಿ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ಸರ್, ಒಂದು ಪ್ರಶ್ನೆ.
ಎಕರೆ ಭೂಮಿ ಭತ್ತ ಬೆಳೀತಾರೆ, ಎರಡು ಎಡದಂಡೆ ಬಲದಂಡೆ ಹಿಡಿದು. ಅದರಲ್ಲಿ ಇನ್ನೊಂದು ನಮ್ಗೆ ಇನ್ನೊಂದು ಏನಂದ್ರೆ, ಈಗ ರಾಯ ಬಸವ ಮತ್ತು ಏನಿದೆ ಇದೆಲ್ಲ ನಮ್ದು ವಿಜಯನಗರ ಕೆನಾಲ್, ಅವಕ್ಕಂತೂ 12 ತಿಂಗಳು ನೀರು ಕೊಡಲೇಬೇಕು.
ವಿಜಯನಗರ
ನಮ್ದು ಎಲ್ವ ನೀರು ತನಕ ಬರ್ತದೆ, 11 ತಿಂಗಳ ಅದ ಎಲ್ವ ನೀರು ತನಕ ಬರ್ತದೆ.
11 ತಿಂಗಳು, 11 ತಿಂಗಳು.
ಅಂದ್ರೆ ರಾಂಪುರ ಭಾಗ ನಮಗೆ ಸ್ವಲ್ಪ ಅಲ್ಲೇ ಒಂದು 5-6 ಹಳ್ಳಿ ನಮಗೂ ಬರ್ತಾವ. ರಾಂಪುರದ ಎಲ್ವನ್ನೇ ಏನು ಅವಾಗ ಇದು ಆಗಿತ್ತು ನೋಡ್ರಿ, ಅಲ್ಲಿ ತನಕ ವಿಜಯನಗರ ಬರ್ತದೆ. ಜೊತೆಗೆ ರಾಯ ಬಸವ ಆ ಕಡೆ ಬರ್ತದೆ. ಅದಕ್ಕಂತೂ 11 ತಿಂಗಳು ನೀರು ಕೊಡಲೇಬೇಕು, ಕೊಡ್ತಾರೆ. ಆಮ್ಯಾಗ ಕುಡಿಲಿಕ್ಕೆ ನೀರು ಬೇಕು, ಅದನ್ನೆಲ್ಲ ಮಾಡಿ ಮುಗಿಸ್ಯಾರ.
ಅಲ್ಲ, ಅದು ಆಯ್ತು ಸರ್. ನೀವು ಕೇಳ್ತಿರೋದು ಈಗ ಪ್ರತಿ
ಅಲ್ಲ ಸರ್, ಈಗ ಲೋಕಲೈಸ್ ಆಗಿರೋದು 12,000 ಹೆಕ್ಟರ್.
ಅದಕ್ಕೆ ನಾನು ಎಷ್ಟು
12,000 ಹೆಕ್ಟರ್ ನಮ್ಮ
ಬೆಳಿತಾನೆ ಒಂದು ಎಕರೆಗೆ ಅಂದಾಜು ಅವನಿಗೆ ಲಾಭ ಎಷ್ಟು ಬರ್ತದೆ, ಅಂದಾಜು ಎಷ್ಟು ದುಡಿಬೋದು ಒಂದು ಎಕರೆಗೆ, ಅದ್ರ ಪ್ರಕಾರ ನೀವು ಕ್ಯಾಲ್ಕುಲೇಷನ್ ಮಾಡಿ ಕೊಡ್ರಿ ರೈತಗೆ.
ವೈಜ್ಞಾನಿಕವಾಗಿ ವೈಜ್ಞಾನಿಕ ಮಾಡಿ
ಒಂದ್ ಎಕರೆಗೆ ಎಷ್ಟು ಬೆಳಿತಾರ, ಈಗ 40-45 ಚೀಲ ಅಂತೂ ಮಿನಿಮಮ್ ಬರ್ತಾವ. ಅದನ್ನೆಲ್ಲ ಖರ್ಚು ತೆಗೆದು ಎಷ್ಟು ಉಳಿತದ ಅಷ್ಟು ಕೊಡ್ರಿ.
ಅಲ್ಲ ಸರ್, ಸರ್ಕಾರ ಈಗ MLAಗಳಿಗೆ 25 ಕೋಟಿ 50, ಒಂದ್ ನಿಮಿಷ,
ಸರ್. ಒಂದು ಕ್ಲಾರಿಫಿಕೇಶನ್ ಮಾಡ್ರಿ ಶ್ರೀನಿವಾಸ್, ಒಂದು ಹೆಕ್ಟರ್ಗೆ ಹೇಳ್ತೀರಾ, ಎಕರೆಗೆ ಹೇಳ್ತೀರಾ?
ಆಯ್ತು
ಹೆಕ್ಟೇರ್ಗೆ 25,000 ಹೇಳಕತ್ತಾರ.
ಸರ್, ನೋಡ್ರಿ ಸರ್, ತಡ್ರಿ ತಡ್ರಿ, ಒಬ್ಬೊಬ್ರು ಏನ್ ಬೆಳಿತಿದ್ದ, ಒಂದ್ ಎಕರೆ ಕೆಟ್ಟ ಬೆಳಿತಿದ್ದ, ಅವ್ನ ಜೀವನ ಹೆಂಗ್ ನಡೀತಿತ್ತು, ಅದ್ರ ಬಗ್ಗೆ ವಿಚಾರ ಮಾಡಿಕೊಡ್ರಿ.
2.5 ಎಕರೆಗೆ.
ನಾವ್ ಹೇಳ್ತೇ ಕೊಡ್ರಿ ಅಂತಲ್ಲ, ಎಕರೆ ಎಕರೆ ಅಂತೂ ನಾವು 25 ಕೊಟ್ರೆ ಅನುಕೂಲ ಆಗ್ತದೆ.
ನಾವು ಎಕರೆ ಕೇಳ್ತಾ ಇದೀವಿ, ನೀವು ಹೆಕ್ಟೇರ್ ಕೊಡ್ರಿ, ಬೇಡ ಅನ್ನಂಗಿಲ್ಲ. ಅದಾದ್ರೂ ಕೊಡ್ರಿ, ಒಟ್ಟು ನಮಗೆ.
ಕೊಡ್ಬೇಕಂದ್ರ ಅವ್ರು ಕೂಡ ಆಮ್ಯಾಗ ಪದೇ ಪದೇ ನೀವು ಮೀಟಿಂಗು ಬೆಂಗಳೂರಾಗ ಕರಿತೀರಿ. ನೀವು ನೀರಾವರಿ ಮೀಟಿಂಗ್ ರೈತರನ್ನ ಇಲ್ಲೇ ಮುಖಂಡರ ಕರೆದು ನಾಲ್ಕು ಜಿಲ್ಲೆ ರೈತರನ್ನ, ನಾಲ್ಕು ಜಿಲ್ಲೆ ಜನಪ್ರತಿನಿಧಿಗಳ ಇಲ್ಲೇ ಮುನ್ರಾಬಾದ್ದಾಗ ಮಾಡ್ಬೋದಾಗಿತ್ತು. ಮಾನ್ಯ ನಮ್ಮ ನೀರಾವರಿ ಸಚಿವರು ಇಲ್ಲೇ ಬರ್ಬೋದಾಗಿತ್ತು. ಮುನ್ರಾಬಾದ್ ಬಂದು ಮೀಟಿಂಗ್ ಮಾಡಿದ್ರ ರೈತರ ಸಮಸ್ಯೆಗಳನ್ನ ಹೇಳ್ಕೊಂತಿದ್ರಲ್ಲ, ನಮ್ದು ಹಿಂಗಾಗ್ತದ ಕೇಳೋರು ಬೇಕಲ್ಲ ಕನಿಷ್ಠ. ನೀವು ಏನಾರ ಮಾಡ್ರಿ, ರೈತರು ಕೇಳಕ್ ಯಾರು ಕೇಳ್ಬೇಕು? ರೈತರೆಲ್ಲರೂ ಬೆಂಗಳೂರಿಗೆ ಹೋಗಕ್ ಆಗಂಗಿಲ್ಲ. ಮುಖ್ಯ ಮುಖ್ಯ ಮುಖಂಡರು ಕನಿಷ್ಠ ಒಂದು ಜಿಲ್ಲೆಯಿಂದ ಒಂದು 10 15 ರೈತರನ್ನ ಕರೆದ್ರೆ ಅವ್ರು ಬಂದು ತಮ್ಮ ಸಮಸ್ಯೆಗಳನ್ನ ಹೇಳ್ಕೊಂತಿದ್ರು. ಅದಕ್ಕೂ ಸಹಿತ ಅವಕಾಶ ಇಲ್ಲ.
ಸರ್, ಈಗ.